ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಬಳಿ ಇರುವ ಐತಿಹಾಸಿಕ ಗಾಂಧಿ ಕಟ್ಟೆಯಲ್ಲಿ ದೇಶದ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸಲಾಯಿತು. ಶಾಸಕ ಅಶೋಕುಮಾರ್ ರೈ ಅವರು ಧ್ವಜಾರೋಹಣ ನೆರವೇರಿಸಿ ನಶೆ ಮುಕ್ತ ಭಾರತ ಸಂದೇಶವನ್ನು ನೀಡಿದ್ರು. ಅಂತೆಯೇ ಪಶುಸಂಗೋಪನಾ ಇಲಾಖೆ ಪುತ್ತೂರು, ಪಶು ಆಸ್ಪತ್ರೆ ಪುತ್ತೂರು ಸಿಬ್ಬಂದಿಗಳಿಂದ ಎಪ್ಪತ್ತೆಂಟನೇ ವರ್ಷದ ಸ್ವಾತಂತ್ರ್ಯೋತ್ಸವ ಅದ್ದೂರಿಯಾಗಿ ಆಚರಿಸಲಾಯಿತು. ಪುತ್ತೂರು ಪಶು ಆಸ್ಪತ್ರೆ ಸಹಾಯಕ ನಿರ್ದೇಶಕರಾದ ಧರ್ಮಪಾಲ್ ಗೌಡ ಧ್ವಜಾರೋಹಣವನ್ನು ಗೈದರು. ಜನರ ಸಂಕಷ್ಟಕ್ಕೆ ಸದಾ ಸ್ಪಂದಿಸುವ ಪುತ್ತೂರು ಅಗ್ನಿಶಾಮಕ ಠಾಣೆಯಲ್ಲಿ ಅಗ್ನಿಶಾಮಕ ಅಧಿಕಾರಿ ಸಿಬ್ಬಂದಿಗಳು ಹಾಗೂ ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪುತ್ತೂರು ತಂಡದ ಅಧಿಕಾರಿ ಸಿಬ್ಬಂದಿಯವರ ಸಹಯೋಗದಲ್ಲಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವ ಸಂಭ್ರಮದಿಂದ ನಡೆದಿದೆ.
ಮಹಾನ್ ವ್ಯಕ್ತಿಗಳು ಈ ದೇಶಕ್ಕಾಗಿ ತ್ಯಾಗ ಮಾಡಿದವರನ್ನು ಇವತ್ತು ಸ್ಮರಿಸಬೇಕಾಗ್ತದೆ. ನಾವು ಇವತ್ತು ಸಂತೋಷದಿಂದ ನಮ್ಮ ಭಾರತದ ಬಾವುಟವನ್ನು ಎತ್ತರಕ್ಕೆ ಹಾರಿಸುವ ಮುಖಾಂತರ ಸಂತೋಷದಿಂದ ಇದನ್ನು ಆಚರಿಸ್ತಾ ಇದ್ದೇವೆ. ಈ ಗಾಂಧಿ ಕಟ್ಟೆಗೂ ಕೂಡ ಭಾರಿ ಹಿಂದಿನ ಸಾವಿರದ ಒಂಬೈನೂರ ಮೂವತ್ತ ಎಂಟನೇ ಇಸ್ವಿಯಲ್ಲಿ ಇಲ್ಲಿ ಮೂವತ್ತ ನಾಲ್ಕನೇ ಇಸ್ವಿಯಲ್ಲಿ ಇಲ್ಲಿಗೆ ಗಾಂಧೀಜಿಯವರು ಬಂದು ಸುಳ್ಯದಿಂದ ಬಂದು ಸುಳ್ಯದಿಂದ ನಡ್ಕೊಂಡು ಬಂದು ಈ ಗಾಂಧಿ ಕಟ್ಟೆಯಲ್ಲಿ ಕೂತು ಜನರನ್ನು ಉದ್ದೇಶಿಸಿ ಇಲ್ಲಿ ಮಾತಾಡಿರುವಂಥದ್ದು.
ಈ ದಿನ ನಾವು ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸುತ್ತದೆ ಆಚರಿಸ್ತಾ ಇದ್ದೇವೆ. ಎಲ್ಲರಿಗೂ ಸ್ವಾತಂತ್ರ್ಯ ಉತ್ಸವದ ಹಾರ್ದಿಕ ಶುಭಾಶಯಗಳು. ನಮ್ಮ ಚಿಕ್ಕ ಮಕ್ಕಳು ಕೂಡ ನಮ್ಮ ಫೋರ್ಸ್ಗಳೊಂದಿಗೆ ಕೈ ಜೋಡಿಸಿ ಸೇರಿಸಿ ಆ, ಬಹಳ ಚೆನ್ನಾಗಿ, ಬಹಳ ಒಳ್ಳೆಯ ರೀತಿಯಲ್ಲಿ ಈಗ ಮಾರ್ಚ್ ಪಾಸ್ಟನ್ನು ಮಾಡಿದ್ದಾರೆ. ತಮ್ಮ ಎಲ್ಲ ಹುಡುಗ ಹುಡುಗಿ, ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿದು ಉತ್ಸಾಹ ಮತ್ತೆ ಆ, ಖುಷಿ ನೋಡಿ, ಸ್ಫೂರ್ತಿ ನೋಡಿ ಬಹಳ ಹೆಮ್ಮೆ ಬರ್ತಾ ಇದೆ. ಆ, ತಮ್ಮ ಎನರ್ಜಿ ನೋಡಿ we are all feeling energized. Just ಈಗ ಮಾನ್ಯ ಶಾಸಕರು ಹೇಳ್ತಿದ್ರು, ಅವರು ನಿನ್ನೆ ರಾತ್ರಿ ಮೂರು ಗಂಟೆಗೆ ಬಂದಿದ್ದಾರೆ. ನಾನೇ ಕೂಡ ನಿನ್ನೆ ಒಂದು ಕೆಲಸದಲ್ಲಿ I was stuck, ಒಂದು ನಾಲ್ಕು ನಾಲ್ಕೂವರೆ ಆಯಿತು ಮಲಗುವಾಗ. ಬಟ್ ಬಹಳ ಸ್ವಲ್ಪ ಸುಸ್ತು ಅನಿಸ್ತಾ ಇತ್ತು. ಬಟ್ ಈಗ ತಮ್ಮ ಮಾರ್ಚ್ ಪಾಸ್ಟ್ ನೋಡಿ ಫುಲ್ ಸುಸ್ತು, ಅದು ಸುಸ್ತು ಹೋಗಿದೆ ಮತ್ತೆ ಸ್ಫೂರ್ತಿ ಬಂದಿದೆ. ಸೊ ಅದಕ್ಕೆ ನಾನು ಜಾಸ್ತಿ ಉದ್ದ ಮಾತಾಡೋದಿಲ್ಲ, ಬಸ್ ಬಟ್ ಕೆಲವು ಬಹಳ ಇಂಪಾರ್ಟೆಂಟ್ ಪಾಯಿಂಟ್ಸ್ ಬಂದು ನಾನೇ ನಿಮ್ಮೊಂದಿಗೆ ಹಂಚಿಕೊಳ್ಳಲಿಕ್ಕೆ ಬಯಸ್ತೀನಿ. ಭಾರತದಲ್ಲಿ ನಮಗೆ ಗೊತ್ತಿದೆ, ನಮ್ಮ ದೇಶದಲ್ಲಿ ಪ್ರತಿ ವರ್ಷ ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯ ದಿನಾಚರಣೆಯನ್ನು ನಾವೇ ಮಾಡ್ತೀವಿ. ಇದು ಬ್ರಿಟಿಷರ ಆಳ್ವಿಕೆಯಿಂದ ಭಾರತ ಮುಕ್ತಗೊಂಡು ಸ್ವಾತಂತ್ರ್ಯ ಹೊಂದಿದ ದಿನವಾಗಿದೆ. ಸಾವಿರ ಒಂಬೈನೂರ ನಲವತ್ತೇಳು ಆಗಸ್ಟ್ ಫೋರ್ಟೀನ್ ಹದಿನೈ ಹದಿನಾಲ್ಕರ ಮಧ್ಯರಾತ್ರಿ ನಮಗೆ ಬ್ರಿಟಿಷರ ಆಳ್ವಿಕೆಯಿಂದ ಸ್ವಾತಂತ್ರ್ಯದ ದೊರೆಯಿತು. ಅದು ಒಂದು ಬಹಳ ಐತಿಹಾಸಿಕ ಕ್ಷಣ. ಮತ್ತೆ ಅದಕ್ಕೆ ಈ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿವಸ ಕೂಡ ಅದಕ್ಕೆ ನಮಗೆ ಬಹಳ ಒಂದು ಎಮೋಷನಲ್ ಮೂಮೆಂಟ್, ಬಹಳ ಭಾವನಾತ್ಮಕ ಕ್ಷಣ ಇದು, ಐತಿಹಾಸಿಕ ಕ್ಷಣ ಇದು. ಇದರಲ್ಲಿ ನಾನು ಹೇಳಿದೆ, ನಾನು ಉದ್ದ ಮಾತಾಡೋದಿಲ್ಲ, ಬರೀ ಎರಡು ಪಾಯಿಂಟ್ಸ್, ಎರಡು ವಿಚಾರಗಳು ನಾನು ಒತ್ತು ನೀಡ್ತೇನೆ. I want to share with you by just two ideas, ಎರಡು ವಿಚಾರಗಳು. ಮೊದಲೇ, ಯಾವುದು ಬೆಲೆ ಮೇಲೆ ನಮಗೆ ಈ ನಾವೇ ಸ್ವಾತಂತ್ರ್ಯತೆ ಪಡ್ಕೊಂಡಿದ್ದೀವಿ? What price, what cost did we pay? ಯಾವುದು ಇದು ನಮ್ಮ ತ್ಯಾಗ ಏನು, ಬಲಿದಾನ ಏನು ನಮ್ಮ ಹಿರಿಯರು? ಸೆಕೆಂಡ್, ಎರಡನೇ ವಿಚಾರ ಹೇಳಿದ್ರೆ, ಇಂದಿನ ಭಾರತದಲ್ಲಿ.